ನಾವು ಮನುಷ್ಯರೇ ಹೀಗೆ ಎಷ್ಟು ತಿಂದರೂ ಏನು ಮಾಡಿದ್ರು ಏನೋ ಒಂದು ಬೇರೆ ಬೇಕು ಅನ್ನಿಸ್ತಾ ಇರತ್ತೆ. ನಮ್ಮ ನಾಲಿಗೆ ಯಾವಾಗಲೂ ಚಟಪಟ ಚಟಪಟ ಅಂತ ಚಟಪಡಿಸ್ತಾ ಇರುತ್ತೆ ಏನಾದರೂ ಒಂದು ಹೊಸ ರುಚಿಗಾಗಿ. ಅದಕ್ಕೋಸ್ಕರ ಅಲ್ಲವೇ ಇಷ್ಟೆಲ್ಲ ಪ್ರಯೋಗಗಳು. ಬನ್ನಿ ಅಂಥ ಪ್ರಯೋಗ ಮತ್ತೊಂದು ಮಾಡೋಣ ಅಂತ ಹೇಳ್ತಾ welcome to Devi's Kitchen. ಇವತ್ತು ಕೂಡ ಅಂಥದ್ದೇ ಒಂದು ಚಟಪಟ ಅನಿಸುವಂಥ ಒಂದು ಅಡುಗೆ ಏನಪ್ಪ ಅಂತಂದರೆ ನಾಲಿಗೆಗೆ ತುಂಬ ರುಚಿ ಕೊಡುವಂತಹ ಪುದೀನ ಮಸಾಲ ಚಿತ್ರಾನ್ನ. ನೀವು ಬೇರೆ ಬೇರೆ ಥರ ಚಿತ್ರಾನ್ನ ಮಾಡಿರ್ತೀರ, ಆದರೆ ಇದು ಟೋಟಲಿ ಡಿಫ್ರೆಂಟು. ಟ್ರೈ ಮಾಡಿ ಬನ್ನಿ ನೋಡೋಣ ಏನು ಬೇಕು ಈ ಚಿತ್ರಾನ್ನಕ್ಕೆ ಅಂತ. ಈ ಚಿತ್ರಾನ್ನಕ್ಕೆ ಬೇಕಾಗುವಂಥ ಪದಾರ್ಥಗಳೇನಪ್ಪ ಅಂತಂದರೆ ನೋಡಿ, ಉದ್ದಿನಬೇಳೆ, ಕಡಲೆಬೇಳೆ ಒಗ್ಗರಣೆಗೆ ಒಂದು ಚಮಚ ಅರಿಶಿನ. ಅದಾದ ನಂತರ ಏನು ಬೇಕಾಗುತ್ತೆ ಅಂದರೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗತ್ತೆ. ಉಪ್ಪಾದ ನಂತರ ಮತ್ತು ಸಾಸಿವೆ ಬೇಕು, ಸಾಸಿವೆ ಒಗ್ಗರಣೆಗೆ. ಅದಾದ ನಂತರ ಬೇಕಾಗತ್ತೆ ಹಸಿ ಮೆಣಸಿನಕಾಯಿ, ಸ್ಲಿಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನು ಬರೀ ಮಧ್ಯಕ್ಕೆ ಎರಡು ಭಾಗ ಮಾಡ್ಕೊಳ್ಳಿ ಸಾಕು, ಒಂದು ಎಂಟು. ಅದಾದ ನಂತರ ಒಂದು ನಾಲ್ಕು ದ ಈರುಳ್ಳಿ ತೊಗೊಳ್ಳಿ. ಆಮೇಲೆ ಎಷ್ಟು ಅಳತೆಗೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಹಾಗೆ ಎರಡು ಟೊಮ್ಯಾಟೊ ತೊಗೊಳ್ಳಿ. ಅದಾದ ನಂತರ ಇದು ಸೊಪ್ಪುಗಳು, ಪುದೀನ ಸೊಪ್ಪು, ಆಮೇಲೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ. ಇದನ್ನು ಚೆನ್ನಾಗಿ ತೊಳೆದು ಹೆಚ್ಚಿಟ್ಕೊಳ್ಳಿ, ಸ್ವಲ್ಪ ಪುದೀನ ಜಾಸ್ತಿ ಇರಲಿ. ಅದಾದ ನಂತರ ನಮ್ಗೆ ಬೇಕಾಗತ್ತೆ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಒಂದು ನಾಲ್ಕೈದು ಸ್ಪೂನಷ್ಟು ಬೇಕಾಗತ್ತೆ. ಅದಾದಮೇಲೆ ನಿಮಗೆ ಬೇಕಾಗತ್ತೆ ಗರಂ ಮಸಾಲ ಪೌಡರ್, ರೆಡಿಮೇಡ್ ಸಿಗುತ್ತಲ್ಲ ಅದೇ ಸಾಕಾಯಿತು, ಅದೊಂದು ಚಮಚ ಬೇಕಾಗತ್ತೆ. ನಂತರ ಅಚ್ಚ ಖಾರದ ಪುಡಿ, ಇದು ಕೂಡ ಬೇಕಾಗತ್ತೆ, ಒಂದು ಎರಡರಿಂದ ಮೂರು ಸ್ಪೂನಷ್ಟು. ಇನ್ನು ಎಣ್ಣೆ ಒಗ್ಗರಣೆಗೆ ಬೇಕಾಗತ್ತೆ. ಇವಿಷ್ಟು ಸಾಮಗ್ರಿಗಳ ಜೊತೆಗೆ ನಮಗೆ ಬೇಕಾಗತ್ತೆ ಏನಪ್ಪ ಅಂತಂದರೆ ಒಂದು ಪಾವಷ್ಟು ಅಕ್ಕಿ ಹಿಟ್ಟು ಅನ್ನ ಮಾಡ್ಕೊಳ್ಳಿ, ಉದುರುದ್ರಾಗಿರಲಿ. ಸೊ ಇವಿಷ್ಟು ರೆಡಿ ಮಾಡ್ಕೊಂಡ ನಂತರ ಬನ್ನಿ ಒಗ್ಗರಣೆ ಶುರು ಮಾಡೋಣ. ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ಅದಕ್ಕೆ ಒಂದು ನಾಲ್ಕರಿಂದ ಐದು ಚಮಚ ಎಣ್ಣೆಯನ್ನು ಹಾಕೋಣ. ಆ ಎಣ್ಣೆ ಕಾಯಲಿ ಚೆನ್ನಾಗಿ. ಕಾದ ನಂತರ ನಾವೀಗ ಒಗ್ಗರಣೆಯ ಒಂದೊಂದೇ ಪದಾರ್ಥಗಳನ್ನು ಹಾಕ್ಕೊಳ್ತಾ ಹೋಗೋಣ. ಮೊದಲಿಗೆ ಸಾಸಿವೆ, ಒಂದು ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ ಸಾಸಿವೆ ಚೆನ್ನಾಗಿ ಚಿಟಪಟ ಅನ್ನೋರ್ಗೂ ಕಾಯಬೇಕು. ಅದು ಚಿಟಪಟ ಅಂದರೆ ಮಾತ್ರ ಆಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿರುತ್ತೆ. ಚಿಟಪಟ ಅಂದ ನಂತರ ಈ ನಂತರದಲ್ಲಿ ನೀವೇನು ಮಾಡ್ತೀರಾ, ಒಂದು ಸ್ಪೂನು ಉದ್ದಿನಬೇಳೆ, ಕಡಲೆಬೇಳೆ ಎರಡೂ ಸೇರಿಸಿ ಹಾಕ್ಕೊಳ್ಳಿ. ಇದನ್ನು ಆಗಕ್ಕೆ ಬಿಡಿ. ಇದು ಕೂಡ ಟೈಮ್ ತೊಗೊಳುತ್ತೆ. ಇವೆರಡೂ ಕೂಡ ಬಣ್ಣ ಬದಲಾಗಬೇಕು, ಸ್ವಲ್ಪ ಕೆಂಪಾಗಬೇಕು. ಅಲ್ಲಿವರೆಗೂ ನೀವು ಟೈಮ್ ಕೊಡಬೇಕಾಗತ್ತೆ. ಒಂದು ಸತಿ ನೀವು ಈ ಒಂದು ಕೈ ತೊಗೊಂಡು ಈ ರೀತಿ ಸ್ವಲ್ಪ ಮಗ್ಸ್ತಾ ಹೋಗಿ. ಅದಾದ ನಂತರ ಆಗಿದೆ ಅಂತ ಗೊತ್ತಾಗಬೇಕಂದ್ರೆ ನಾನು ಹೇಳಿದ್ನಲ್ಲಾಗಲೇ ಬಣ್ಣ ಬದಲಾಗುತ್ತೆ, ಸ್ವಲ್ಪ ಕೆಂಪಾಗತ್ತೆ ಎರಡೂ. ಕೆಂಪಾದ ನಂತರ ಈಗ ಮುಂದಿನದನ್ನು ಹಾಕ್ಕೊಳ್ತಾ ಹೋಗೋಣ.
ಈಗ ತೆಗೆದಿಟ್ಕೊಂಡಿರೋವಂಥ, ಅಂದರೆ ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಟೊಮ್ಯಾಟೊ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಈ ಮೂರನ್ನು ಒಟ್ಟಿಗೆ ಹಾಕಿ ನಾವೀಗ ಎಣ್ಣೆಯಲ್ಲಿ ಬಾಡಿಸ್ತಾ ಹೋಗೋಣ, ಆಯಿತಾ? ಇವೆಲ್ಲ ಇವೆಲ್ಲ ಕೂಡ ಒಂದು ಹದಕ್ಕೆ ಬೇಯಬೇಕು. ಅಲ್ಲಿವರೆಗೂ ನೀವು ಟೈಮ್ ಕೊಡಬೇಕಾಗತ್ತೆ. ಸ್ವಲ್ಪ ಹೊತ್ತಾಗತ್ತೆ, ಒಂದು ಐದು ನಿಮಿಷ ಎಲ್ಲ ಆಗಬೇಕಾಗತ್ತೆ. ಐದು ನಿಮಿಷದವರೆಗೂ ನೀವು ಅದನ್ನು ಬೇಯಿಸ್ಬೇಕಾಗತ್ತೆ. ಬಿಸಿ ಸ್ವಲ್ಪ ಇರಲಿ, ಮಂದಗತಿಯಲ್ಲಿ ಉರಿ ಹಾಗೇ ಇರಲಿ. ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಎಲ್ಲವೂ ಕೂಡ ಟೊಮ್ಯಾಟೊ ಇರಬಹುದು, ಹಸಿಮೆಣಸಿನ್ಕಾಯಿ ಇರ್ಬೋದು, ಈರುಳ್ಳಿ ಇವೆಲ್ಲವೂ ಕೂಡ ಸ್ವಲ್ಪ ಬಣ್ಣ ಬದಲಾಯಿಸುತ್ತೆ. ಆವಾಗ ಒಂಚೂರು ಆಗಿದೆ ಅಂದರೆ ಬೆಂದಿದೆ ಅಂತ ಅರ್ಥ. ಈ ಸಮಯದಲ್ಲಿ ನೀವೇನು ಮಾಡಬೇಕು, ಇದಕ್ಕೆ ಜೊತೆಗೆ ಇದನ್ನ ಸ್ವಲ್ಪ ಬೇಯಿಸ್ಕೊಳ್ಳಿಲ್ಲ, ಅರಿಶಿಣನ ಒಂದು ಚಮಚ ಹಾಕಿ, ಅಂದರೆ ಚಿಕ್ಕದು ಚಿಕ್ಕ ಸ್ಪೂನಲ್ಲಿ ಅರಿಶಿಣ ಹಾಕಿ. ಹಾಗೆ ಅದಾದ ನಂತರ ಅದಕ್ಕೆ ನೀವೀಗ ಪುದೀನ ಸೊಪ್ಪು ಏನು ತೆಗೆದಿಟ್ಕೊಂಡಿರ್ತೀರ, ಪುದೀನ ಸೊಪ್ಪನ್ನು ಮತ್ತು ಕರಿಬೇವನ್ನು ಇವೆರಡನ್ನು ನೀವು ಹಾಕಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪನ್ನು ಈ ಹಂತದಲ್ಲಿ ಹಾಕಬೇಡಿ, ಯಾಕಂದರೆ ಕೊತ್ತಂಬರಿ ಸೊಪ್ಪು ಎಲ್ಲ ಆಗಿ ಅನ್ನ ಕಲಸಿದ ಮೇಲೆ ಹಾಕಬೇಕಾಗತ್ತೆ. ಅದಕ್ಕೋಸ್ಕರ ಈಗ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕೋದು ಬೇಡ. ಈಗ ಹಾಕಬೇಕಾಗಿರೋದೇನು ಅಂದರೆ ಪುದೀನ ಸೊಪ್ಪನ್ನು ನೀವು ಇದಕ್ಕೆ ಸೇರಿಸ್ಕೊಳ್ತಾ, ಪುದೀನ ಮತ್ತು ಕರಿಬೇವಿನ ಎಲೆಗಳನ್ನು ಸೇರಿಸ್ತಾ ಹೋಗಿ. ಇದೆಲ್ಲ ಸೇರಿಸಿದ ನಂತರ ನೀವು ಮತ್ತೆ ಹುರಿತಾ ಹೋಗಬೇಕಾಗತ್ತೆ. ಪುದೀನ ಎಷ್ಟು ತೊಗೋಬೇಕು ಅಂತಂದರೆ ಒಂದು ಸಣ್ಣ ಕಟ್ಟಾದರೆ ಆ ಪೂರ್ತಿ ಕಟ್ಟನ್ನು ತೊಗೊಳ್ಳಿ, ತೊಂದರೆ ಇಲ್ಲ. ಯಾರಿಗಾದರೂ ಪುದೀನ ಅಷ್ಟೊಂದು ಇಷ್ಟ ಆಗಲ್ಲ, ಅದು ತುಂಬ ವಾಸನೆ ಬಂದರೆ ಇಷ್ಟ ಆಗಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಪರವಾಗಿಲ್ಲ. ಆದರೆ ಇದಕ್ಕೆ ಪುದೀನನೇ ಮುಖ್ಯವಾಗಿ ಬೇಕಾಗಿರೋದ್ರಿಂದ ಸ್ವಲ್ಪ ಪುದೀನ ಜಾಸ್ತಿ ಇರಲಿ. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನಾವು ಹುರ್ಕೊಳ್ತಾ ಹೋಗ್ಬೇಕು. ಯಾಕಂದರೆ ಸೊಪ್ಪು ತುಂಬ ಸಮಯ ತಗೊಳ್ಳೋದಿಲ್ಲ ಬೇಯೋದಕ್ಕೆ, ಹಾಗಾಗಿ ನೀವು ಇದನ್ನು ಬೇಗ ಬೇಯೋದನ್ನು ನೋಡ್ಬೋದು. ಈ ರೀತಿ ಸ್ವಲ್ಪ ಟೊಮ್ಯಾಟೊ, ಈರುಳ್ಳಿ ಮತ್ತು ಎಲ್ಲ ಎಲ್ಲ ತರಕಾರಿಗಳು ಮತ್ತು ಸೊಪ್ಪು ಚೆನ್ನಾಗಿ ಬೆಂದ ನಂತರ ನಾವೀಗ ಇದಕ್ಕೆ ಇನ್ನು ಉಳಿದದ್ದನ್ನು ನಾವು ಸೇರಿಸ್ಕೊಳ್ತಾ ಹೋಗಬೇಕು. ನೋಡಿ ಆಗ್ತಾ ಇದೆ, ಗೊತ್ತಾಗತ್ತಲ್ಲ ನಿಮಗೆ, ಬಣ್ಣ ಬದಲಾಗಿರೋದು ಕಾಣಿಸುತ್ತೆ. ಸೊ ಈಗ ಆಗಿದೆ. ಈ ಹಂತದಲ್ಲಿ ನಾವೇನು ಮಾಡ್ತೀವಿ, ಈಗ ಇದಕ್ಕೆ ನಾವು ಏನನ್ನು ಸೇರಿಸ್ಬೇಕು ಅಂತಂದರೆ ಹುಣಸೆ ರಸವನ್ನು ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಹುಣಸೆ ರಸ ಮೊದಲಿಗೆ ಒಂದು ಬಟ್ಲಲ್ಲಿ ತೆಗೆದಿಟ್ಕೊಂಡಿರ್ತೀವಲ್ಲ, ಒಂದು ಚಿಕ್ಕ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ರಸವನ್ನು ಇದಕ್ಕೆ ಸೇರಿಸ್ತಾ ಹೋಗೋಣ. ಹುಣಸೆ ರಸ ಹಾಕ್ಕೊಳ್ಳಿ. ಮತ್ತು ಇದನ್ನು ಕೈ ಆಡಿಸ್ಬೇಕು, ಹೊಂದ್ಕೋಬೇಕು ಎಲ್ಲ ಕೂಡ ಅದರಲ್ಲಿ ಚೆನ್ನಾಗಿ ಈ ಮಸಾಲೆಯಲ್ಲಿ ಕುದಿಬೇಕು. ಆವಾಗಲೇ ಅದು ನಮ್ಮ ಒಳ್ಳೆ ಪರಿಮಳ ಕೊಟ್ಟ ಕೊಡುವಂಥ ಚಿತ್ರಾನ್ನ ಆಗೋದು. ಸೊ ಈಗ ನಾ ಈಗ ನಾನು ಅದರಲ್ಲಿ ಇಂಗ್ರೀಡಿಯೆಂಟ್ಸಲ್ಲಿ ಹೇಳಿಲ್ಲ, ಇದು ಹಾಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ, ಸ್ವಲ್ಪ ಬೆಲ್ಲವನ್ನು ಹಾಕಿದ್ರೆ ಯಾವುದೇ ಪದಾರ್ಥ ರುಚಿಯನ್ನು ಸ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಚೂರು ಬೆಲ್ಲವನ್ನು ಹಾಕಿ ಈಗ ಮತ್ತೆ ನೀವು ಇದನ್ನು ತಿರುಗಿಸ್ತಾ ಹೋಗಬೇಕು.
ಈ ಹಂತದಲ್ಲಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ಕೊಳ್ತಾ ಹೋಗಬೇಕು. ಎಷ್ಟು ಕ್ವಾಂಟಿಟಿಗೆ ನೀವು ಮಾಡ್ತಾ ಇದ್ದೀರ ಅನ್ನೋದ್ರ ಮೇಲೆ ನೀವು ಉಪ್ಪು ಮತ್ತು ಖಾರ ಇವೆಲ್ಲವನ್ನು ಅಂದಾಜಲ್ಲಿ ಹಾಕ್ಕೊಳ್ಳಿ. ಇದೇ ಹಂತದಲ್ಲಿ ನೀವು ಒಂದು ಸ್ಪೂನಷ್ಟು ಗರಂ ಗರಂ ಮಸಾಲ ಪೌಡ್ರ್ ಹಾಕಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕಿ ನಂತರ ಈಗ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾ ಹೋಗಿ. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಇದೆ, ಅದ್ರ ಜೊತೆಗೆ ನಾವು ಇದು ಹಾಕ್ತಾದ್ರಿಂದ ನೀವು ನೋಡ್ಕೊಳ್ಳಿ, ನಿಮಗೆ ಖಾರ ತುಂಬ ಇಷ್ಟ ಆಗುತ್ತೆ ಅಂದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ ಅಥವಾ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲ ನಮ್ಗೆ ಸ್ವಲ್ಪ ಖಾರನೇ ಸಾಕು ಅಂತಂದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ, ಸಾಕಾಗತ್ತೆ. ಆದರೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರೋದು. ಹಾಗಾಗಿ ಒಂಚೂರು ಖಾರ ಮುಂದೆ ಇರಲಿ ಅಂತಲೇ ಹೇಳ್ತೀನಿ. ಹೀಗೆ ಹಾಕ್ಕೊಂಡು ಎಲ್ಲವನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈ ಒಂದು ಗರಂ ಮಸಾಲ ಪೌಡ್ರ್ ಏನು ಹಾಕಿದ್ದೀವಿ, ಆಮೇಲೆ ಈ ಅಚ್ಚ ಖಾರದ ಪುಡಿ ಏನು ಹಾಕಿದ್ದೀವಿ, ಇವೆಲ್ಲವೂ ಕೂಡ ಹೊಂದ್ಕೋಬೇಕು. ಹಾಗೆಯೇ ಅದು ಕೂಡ ಆ ಹಸಿ ವಾಸನೆ ಹೋಗಬೇಕು, ಮಸಾಲೆ ವಾಸನೆ. ಅಲ್ಲಿವರೆಗೂ ಇದನ್ನು ಒಂದು ಸ್ವಲ್ಪ ತಿರುಗಿಸ್ತಾ ಇರಿ, ಬಿಸಿ ಆಗ್ತಾ ಇರಲಿ. ಸೊ ಇವೆಲ್ಲ ಆದ ನಂತರ ನೋಡಿ, ಈ ಹಂತದಲ್ಲಿ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಎಲ್ಲ ಆದ ನಂತರ ರೆಡಿಯಾಗಿದೆ. ಇದನ್ನು ನಾವು ಒಂದು ಬಟ್ಲಿನಲ್ಲಿ ಅನ್ನವನ್ನು ಹಾಕ್ಕೋಬೇಕು. ನಾವು ಹೇಳಿದ್ನಲ್ಲ, ನೀರನ್ನು ಜಾಸ್ತಿ ಇಡಬೇಡಿ, ಉದುರುದ್ರಾಗಿರ್ಬೇಕು ಅನ್ನ. ಆ ರೀತಿ ಮಾಡಿಕೊಂಡು ಅದನ್ನ ಬಟ್ಲಿಗೆ ಆರು ಹಾಕ್ಕೊಳ್ಳಿ. ಆ ಅನ್ನಕ್ಕೆ ಈ ಮಿಶ್ರಣವನ್ನು ಸೇರಿಸಿ ಕಲಿಸ್ಬೇಕೀಗ. ನೋಡ್ಕೊಳ್ಳಿ, ಒಟ್ಟಿಗೆ ಎಷ್ಟು ಮಾಡಿದ್ದೀರೋ ಅಷ್ಟು ಹಾಕಬೇಡಿ, ಸೊ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗಬೇಕು. ನೀವು ಸ್ವಲ್ಪ ಕಲಸಿದ ನಂತರ ಒಂಚೂರು ರುಚಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಅದಕ್ಕೆ ಇನ್ನಷ್ಟು ಈ ಒಂದು ಮಿಶ್ರಣ ಬೇಕಾಗತ್ತಾ ಇಲ್ವಾ ಅಂತ. ಅದರ ಮೇಲೆ ನೀವು ಮತ್ತೆ ಮತ್ತೆ ಸೇರಿಸ್ತಾ ಹೋಗಬೇಕು. ಕಲಿಸ್ಕೊಳ್ತಾ ಹೋಗಿ ಚೆನ್ನಾಗಿ ಕಲಿಸ್ಬೇಕು. ಹದವಾಗಿ ಎಲ್ಲ ಮಿಶ್ರಣ ಆಗಬೇಕು, ಅಲ್ಲಿವರೆಗೂ ನೀವು ಕಲಿಸ್ತಾ ಹೋಗಬೇಕು. ಈ ಹಂತದಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಒಲೆ ಮೇಲಿದ್ದಾಗ ಕೊತ್ತಂಬರಿ ಸೊಪ್ಪು ಹಾಕಬಾರ್ದು, ಯಾಕಂದರೆ ಅದು ಮುದುರ್ಕೊಂಡು ಬಿಡುತ್ತೆ, ಅದರ ಒಂದು ಫ್ಲೇವರ್ ಹೊಟ್ಟೋಗುತ್ತೆ. ಈಗ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಕಿ ಎಲ್ಲವನ್ನು ಚೆನ್ನಾಗಿ ಕಲಸಿ, ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆದರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಯಾರಾದರೂ ಕೇಳಬಹುದು, ಕಾಯಿ ತುರಿ ಹಾಕೋಬೋದಾ? ಕಾಯಿ ತುರಿ ಹಾಕೋಬೇಕು ಅಂದರೆ ಏನು ಮಾಡೋಂತ? ನಿಮಗಿಷ್ಟ ಇದ್ದರೆ ಹಾಕೋಬೋದು ಅಂತ ಏನು ದೊಡ್ಡ ವ್ಯತ್ಯಾಸ ಆಗೋದಿಲ್ಲ. ಸ್ವಲ್ಪ ಸಿಹಿ ಸಿಹಿ ಆಗ್ಬಿಡುತ್ತಷ್ಟೇ ಕಾಯಿ ತುರಿ ಹಾಕ್ಕೊಂಡ್ರೆ. ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ, ಅದ್ರ ರುಚಿನೂ ಎನ್ಹ್ಯಾನ್ಸ್ ಮಾಡುತ್ತೆ, ಅದು ಕೂಡ ನಿಜ. ನೋಡಿ, ಈಗ ರೆಡಿ ಆಯಿತು ಪುದೀನ ಮಸಾಲ ಚಿತ್ರಾನ್ನ. ತುಂಬ ರುಚಿ. ಒಂದು ಸತಿ ನೀವು ಮಾಡಿ ನೋಡಿ, ನೋಡಿ ಆದಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿರುತ್ತೆ ಟೇಸ್ಟು ಅಂತ. ತುಂಬ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ ರುಚಿ ಇದು. ಇದ್ರ ಜೊತೆಗೆ ಕೆಲವ್ರು ಏನು ಮಾಡ್ತಾರೆ, ಚಟ್ನಿ ಕೂಡ ಮಾಡ್ಕೊಳ್ತಾರೆ. ಕಾಯಿ ಚಟ್ನಿ ಮಾಡಿಕೊಂಡು ತಿನ್ಬಹುದು ಬೇಕು ಅಂತಂದರೆ. ಏನೂ ಬೇಕಾಗಲ್ಲ, ಎಲ್ಲ ಇದರಲ್ಲೇ ಇರುತ್ತೆ. ಅಥವಾ ಚಟ್ನಿ ಅಭ್ಯಾಸ ಇದ್ದವರು ಚಟ್ನಿ ಮಾಡ್ಕೊಳ್ಬಹುದು. ಹಾಗೇನೇ ಇದನ್ನು ನೀವು ಹಾಗೆ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮರಿದೇ ಟ್ರೈ ಮಾಡಿ. ಇದು ಒಂಥರ ವೆರೈಟಿ ಮತ್ತು ಡಿಫ್ರೆಂಟ್ ಚಿತ್ರಾನ್ನ.
ನಾನು ನಾನು ಯಾರ್ಯಾರಿಗೆ ಮಾಡಿಕೊಟ್ಟಿದ್ದೀನಿ ಅವರೆಲ್ಲ ತಿಂದು ಖುಷಿ ಪಟ್ಟಿದ್ದಾರೆ, ಜೊತೆಗೆ ಹೇಳಿದ್ದಾರೆ ಈ ಚಿತ್ರಾನ್ನ ಚೆನ್ನಾಗಿದೆ, ನೀವು ತೋರಿಸ್ಲೇಬೇಕು ಅಂತ ಹೇಳಿ. ಅದಕ್ಕೋಸ್ಕರ ನಾನು ಇದನ್ನು ನಾನು ಈ Devi's Kitchenನಲ್ಲಿ ತೋರಿಸ್ತಾ ಇದ್ದೀನಿ. ಟ್ರೈ ಮಾಡಿ ರುಚಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನಷ್ಟು ಒಳ್ಳೆಯ ಅಡುಗೆಗಳು, ಇನ್ನಷ್ಟು ವಿಧ ವಿಧವಾದಂಥ ಅಡುಗೆಗಳನ್ನ ಕಲಿಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Devi's Kitchen ಇದು ಅಡುಗೆ ಕಲಿಯೋರಿಗೆ ಎಕ್ಸ್ಕ್ಲೂಸಿವ್ ಆಗಲಿ ಮಾಡಿರುವಂಥ ಚಾನಲ್, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ದ ಬನ್ನಿ ನೋಡೋಣ ಮುಂದಿನ ಅಡುಗೆಗಳೇನು ಅಂತ ಮುಂದಿನ ಎಪಿಸೋಡ್ನಲ್ಲಿ. ಧನ್ಯವಾದಗಳು.